ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ನಾವು ಸರಸ್ವತಿ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಸರಸ್ವತಿ ಗಾಯತ್ರಿ ಮಂತ್ರವು ಓಂ ವಾಗ್ದೇವ್ಯೈ ಚ ವಿದ್ಮಹೇ ಕಾಮರಾಜಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಸರಸ್ವತಿ ದೇವಿಯು ಜ್ಞಾನ, ವಾಣಿ ಮತ್ತು ಕಲೆಯ ದೇವಿಯಾಗಿದ್ದು, ಈ ಸರಸ್ವತಿ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಸಾವಿರ ಸಲದಂತೆ ನಲವತ್ತೈದು ದಿನಗಳ ಕಾಲ ಜಪವನ್ನು ಮಾಡುತ್ತಿದ್ದರೆ ಜ್ಞಾನ, ಕಲಿಕೆಯಲ್ಲಿ ಏಕಾಗ್ರತೆಯು, ಬುದ್ಧಿವಂತಿಕೆ ಮತ್ತು ಸೃಜನಾತ್ಮಕತೆಯನ್ನು ಹೆಚ್ಚಿಸಲು ಸಹಾಯವಾಗುತ್ತದೆ. ಈ ಸರಸ್ವತಿ ಗಾಯತ್ರಿ ಮಂತ್ರವನ್ನು ನಿತ್ಯ ಜಪಿಸಿದರೆ ವಿದ್ಯಾಭ್ಯಾಸ, ಕಲೆ ಮತ್ತು ಸಂಶೋಧನೆಗಳಲ್ಲಿ ಉನ್ನತಿಯನ್ನು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳಿಗೆ, ಲೇಖಕರಿಗೆ ಮತ್ತು ಕಲಾವಿದರಿಗೆ ಇದರಿಂದ ಬಹಳಷ್ಟು ಪ್ರಯೋಜನವಾಗುತ್ತದೆ. ಮನಸ್ಸಿನ ಏಕಾಗ್ರತೆ ಹೆಚ್ಚುವ ಮೂಲಕ ಭ್ರಮೆ ಮತ್ತು ಮೌಢ್ಯತೆ ದೂರವಾಗಿ ವಾಣಿಯ ಮೇಲೆ ನಿಯಂತ್ರಣ ತರಲು ಸಹಾಯ ಮಾಡುತ್ತದೆ. ಪರಮಜ್ಞಾನ ಹಾಗೂ ಜ್ಞಾನದ ಬೆಳಕು ತರುವ ಸರಸ್ವತೀ ದೇವಿಯ ಕೃಪೆಯಿಂದ ಮನಸ್ಸು ಸದಾ ಚುರುಕಾಗಿರುತ್ತದೆ. ಬೆಲ್ಲದ ಅನ್ನ, ಮುತ್ತುಗದ ಕಡ್ಡಿಗಳಲ್ಲಿ ಸಾವಿರ ಆಹುತಿ ಹೋಮ ಮಾಡಿದರೆ ಸಕಲ ವಿದ್ಯೆಗಳು ಅನುಕೂಲಕರವಾಗಿ ಹೆಚ್ಚು ವ್ಯಾಸಂಗವನ್ನು ಮಾಡಿ ಎಲ್ಲರನ್ನೂ ಆಕರ್ಷಿಸಲು ಸಹಾಯ ಮಾಡುತ್ತದೆ. ಪುಸ್ತಕದಾನ, ಜಪಮಾಲ ದಾನ, ಶ್ರೀಗಂಧವನ್ನು ದಾನ ಮಾಡಬೇಕು. ಪ್ರತಿದಿನವೂ ಸಾವಿರ ಸಲದಂತೆ ನಲವತ್ತೈದು ದಿನಗಳ ಕಾಲ ಜಪ ಮಾಡಬೇಕು. ಬೆಲ್ಲದ ಅನ್ನದಲ್ಲಿ ಸಾವಿರ ಆಹುತಿ ಹೋಮ ಮಾಡಿದರೆ ಶತ್ರುಬಾಧೆ ನಿವಾರಣೆಯಾಗಿ ಸಕಲ ವಿಘ್ನಗಳಿಂದ ಬಿಡಲ್ಪಟ್ಟು ಸುಖವಾಗಿ ಬಾಳುತ್ತೀರಿ. ಗೋದಾನ, ವಸ್ತ್ರದಾನ, ಛತ್ರದಾನವನ್ನು ಕೊಡಬೇಕು. ಮಂತ್ರಶಕ್ತಿಯಿಂದ ಮಾನಸಿಕ ಶಾಂತಿ, ಸಂಯಮ ಮತ್ತು ಮಾತಿನ ಮೇಲೆ ನಿಯಂತ್ರಣ ವೃದ್ಧಿಯಾಗಿ ವ್ಯಕ್ತಿತ್ವದಲ್ಲಿ ಶ್ರೇಷ್ಠತೆ ತರುವಂತೆ ಸಹಾಯ ಮಾಡುತ್ತದೆ. ಇಂತಹ ಆಧ್ಯಾತ್ಮಿಕ ಶ್ರದ್ಧೆಯನ್ನು ಹೆಚ್ಚಿಸುವ ಮಾಹಿತಿಗಾಗಿ ನಮ್ಮ ವಾಯುತತ್ವ ಕುಟುಂಬಕ್ಕೆ ಸೇರಲು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಭಕ್ತಿಯಿಂದ ನಿಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಪರಿಸ್ಥಿತಿಯನ್ನು ಎದುರಿಸಲು ತಯಾರಾಗಿ. ಸರ್ವೇ ಜನ ಸುಖಿನೋ ಭವಂತು.